Hey guys, welcome back to my channel. ಇವತ್ತು ನಾನು ಬಂದಿರೋದು meeshoದಿಂದ ಪರ್ಚೇಸ್ ಮಾಡಿರುವ ಕುರ್ತಿ ಕಲೆಕ್ಷನ್ಸ್ ಹಾಗೂ ಸೀರೆ ಕಲೆಕ್ಷನ್ನೊಂದಿಗೆ. ಇವತ್ತು ನಾನು ತೋರಿಸ್ತಾ ಇರೋದು 3 ಪೀಸ್ ಕುರ್ತಿ ಕಲೆಕ್ಷನ್ ಇದು. ಸೊ ಇದರಲ್ಲಿ ಪ್ಯಾಂಟ್, ಟಾಪ್ ಹಾಗೂ ಕುರ್ತಿ ಇರುತ್ತೆ. ಸ್ಕಿಪ್ ಮಾಡದೆ ಲಾಸ್ಟ್ವರೆಗೆ ನೋಡಿ ಹಾಗೂ ನನ್ನ ಈ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡದೆ ನೋಡುವವರಿದ್ದರೆ ಪ್ಲೀಸ್ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟಿಗೆ ನಾನು ಓಪನ್ ಮಾಡ್ತಾ ಇರುವ ಈ ಕುರ್ತಿ ಬಂದು ಇದು ಯೆಲ್ಲೋ ಕಲರ್ನಲ್ಲಿ ಬಂದಿದೆ. ಪಿಕ್ಚರ್ನಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ಸೊ ಅದರಿಂದ ಆರ್ಡರ್ ಮಾಡಿದ್ದೆ. ನೋಡ್ಬೋದು, ಈ ಥರ ಬಂದಿದೆ. ರಯಾನ್ ಸ್ಲಬ್ ಮೆಟೀರಿಯಲಲ್ಲಿ ಬಂದಿರುವ ಕುರ್ತಿ ಇದು. ಸೊ ತುಂಬ ಚೆನ್ನಾಗಿ ಬಂದಿದೆ, ನೋಡ್ಬೋದು. ಇದರ ನೆಕ್ಕೆಲ್ಲ ನೋಡ್ಬೋದು, ವಿ ಶೇಪ್ನಲ್ಲಿ ಬಂದಿದೆ. ಮತ್ತು ಪ್ಯಾಂಟೆಲ್ಲ ನೋಡ್ಬೋದು, ಹೀಗೆ ಇದೆ. ಇದು ಬಂದು ಇದರ ದುಪ್ಪಟ್ಟ ಇದು. ಸೊ ತುಂಬ ಚೆನ್ನಾಗಿ ಬಂದಿದೆ. ಫುಲ್ಲಾಗಿ ಇದನ್ನು ಓಪನ್ ಮಾಡಿ ತೋರಿಸ್ತೇನೆ. ಫಸ್ಟಿಗೆ ಇದರ ಕುರ್ತಿಯನ್ನು ನಮಗೆ ಓಪನ್ ಮಾಡಿ ನೋಡೋಣ. ತುಂಬ ಚೆನ್ನಾಗಿ ಬಂದಿದೆ. ಪಿಕ್ಚರ್ನಲ್ಲಿ ಹೇಗೆ ತೋರಿಸಿದ್ರು ಅದೇ ಥರನೇ ಬಂದಿದೆ. ನೋಡೋಣ. ನೋಡ್ಬೋದು, ಇದರ ಸ್ಲೀವ್ಸ್ ಎಲ್ಲ ನೋಡ್ಬೋದು, 3/4 ಸ್ಲೀವ್ಸ್ನಲ್ಲಿ ಬಂದಿದೆ. ಸ್ಲೀವ್ಸ್ನಲ್ಲಿ ನೋಡ್ಬೋದು ನೆಟ್ಟೆಡ್ ಆಗಿರುವ ಬಾರ್ಡರ್ ಬಂದಿದೆ, ತುಂಬ ಚೆನ್ನಾಗಿ ಇದೆ. ಇದೇ ಬಾರ್ಡರ್ ಬಂದು ಈ ಕುರ್ತಿಯ ಲೆಂತ್ನಲ್ಲಿಯೂ ಕೂಡ ಇದೆ, ತುಂಬ ಚೆನ್ನಾಗಿ ಬಂದಿದೆ. ಇದರ ಆರ್ನಮೆಂಟೇಷನ್ ಬಂದು ಎಂಬ್ರಾಯ್ಡರಿ ಡಿಸೈನಲ್ಲಿ ಬಂದಿದೆ. ಈ ಕುರ್ತಿಯನ್ನು ಪಾರ್ಟಿ ವೇರ್ ಆಗಿ ಅಥವಾ ಮದುವೆ ಫಂಕ್ಷನ್ಗೆಲ್ಲ ವೇರ್ ಮಾಡಿದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸಿಂಪಲ್ ಆಗಿ ತುಂಬ ಒಳ್ಳೆ ಗ್ರ್ಯಾಂಡ್ ಲುಕ್ ನೀಡುವ ಒಂದು ಡ್ರೆಸ್ ಇದು. ತುಂಬ ಒಳ್ಳೆ ಕಲರ್ನಲ್ಲಿಯೂ ಕೂಡ ಬಂದಿದೆ. ಇದರ ಲೆಂತ್ ಎಲ್ಲ ನೋಡ್ಬೋದು, ಕಾಫ್ ಲೆಂತ್ವರೆಗೆ ಇದೆ. ಸೊ ಅದರಿಂದ ವೇರ್ ಮಾಡಿದ್ರಂತೂ ತುಂಬ ಸಖತ್ತಾಗಿ ಕಾಣಿಸುತ್ತೆ. ಇದರ ಲೆಂತ್ನಲ್ಲಿ ನೋಡ್ಬೋದು, ನೆಟ್ಟೆಡ್ನ ಬಾರ್ಡರ್ನಲ್ಲಿ ಲೀವ್ಸ್ ಥರ, ಗ್ರೀನ್ ಲೀವ್ಸ್ ಥರ ಮತ್ತು ಫ್ಲವರ್ ಥರ ಬಂದಿದೆ. ಪಿಂಕ್, ವೈಟ್ ಹಾಗೂ ಗ್ರೀನ್ ಫ್ಲವರ್ ಥರ ಕೂಡ ಬಂದಿದೆ. ತುಂಬ ಚೆನ್ನಾಗಿ ಬಂದಿದೆ ಲೆಂತ್ನಲ್ಲಿಯೂ ಕೂಡ. ಈ ಕುರ್ತಿಯನ್ನು ನಾನು ಎಸ್ ಸೈಜ್ನಲ್ಲೇ ಪರ್ಚೇಸ್ ಮಾಡಿದ್ದೇನೆ. ಇದರಲ್ಲಿ S, M, L, XL, XXL ವರೆಗೆ ಸೈಜ್ ಕೂಡ ಅವೈಲೇಬಲ್ ಆಗಿದೆ. ಮತ್ತು ಇದರ ಲಿಂಕ್ ಹಾಕಿದಾಗ ನಿಮಗೇನೆ ನೋಡ್ಬೋದು, ಅಲ್ಲಿ ಸೈಜ್ ಚಾರ್ಟ್ ಅವೈಲೇಬಲ್ ಆಗಿದೆ. ಪಿಕ್ಚರನ್ನು ಸ್ವಲ್ಪ ಈ ಕಡೆ ಸ್ವೈಪ್ ಮಾಡಿದರೆ ಅಲ್ಲಿ ಬಾಟಮ್ ವೇರ್ ಹಾಗೂ ಈ ಕುರ್ತಿಯ ಬ್ಯಾಕ್ ಸೈಡ್ ನೋಡ್ಬೋದು, ಹೀಗೆ ಬಂದಿದೆ. ಇದರ ನೆಕ್ ಶೇಪ್ ನೋಡ್ಬೋದು, ರೌಂಡ್ ಶೇಪ್ನಲ್ಲಿ ಬಂದು ವಿ ಶೇಪ್ನಲ್ಲಿ ಎಂಡ್ ಆಗಿದೆ. ಸೊ ಹೀಗೆ ಬಂದಿರುವ ನೆಕ್ ಇದು ಈ ಕುರ್ತಿದು. ನೆಕ್ಸ್ಟ್ ಇದರ ಬಾಟಮ್ ವೇರ್ ಹೇಗೆ ಬಂದಿದೆ ಅಂತ ನೋಡೋಣ. ಇದು ನೋಡ್ಬೋದು, ಹೀಗೆ ಬಂದಿದೆ. ಇದರ ಮೆಟೀರಿಯಲ್ ಬಂದು ರಯಾನ್ ಸ್ಲಬ್ ಮೆಟೀರಿಯಲಲ್ಲೇ ಬಂದಿದೆ. ಕುರ್ತಿಯ ಮೆಟೀರಿಯಲಲ್ಲೇ ಪ್ಯಾಂಟ್ ಕೂಡ ಬಂದಿದೆ. ಪ್ಯಾಂಟ್ನ ಲೆಂತ್ನಲ್ಲಿ ನೋಡ್ಬೋದು, ಬಾರ್ಡರ್ ಬಂದು ಸ್ಲೀವ್ಸ್ನಲ್ಲಿ ಬಂದಿರುವ ಅದೇ ನೆಟ್ಟೆಡ್ ಬಾರ್ಡರ್ ಪ್ಯಾಂಟ್ನ ಲೆಂತ್ನಲ್ಲಿಯೂ ಕೂಡ ಬಂದಿದೆ. ಇದರ ಎಲಾಸ್ಟಿಕ್ ಎಲ್ಲ ತುಂಬ ಚೆನ್ನಾಗಿದೆ ಹಾಗೂ ವೇರ್ ಮಾಡಲಿಕ್ಕೂ ಕೂಡ ತುಂಬ ಕಂಫರ್ಟೇಬಲ್ ಆಗಿತ್ತು. ನೋಡ್ಬೋದು, ಇದು ಸ್ಟ್ರೈಟ್ ಫಿಟ್ ಥರ ಇದೆ, ತುಂಬ ಚೆನ್ನಾಗಿ ಬಂದಿದೆ ಪ್ಯಾಂಟ್ ಕೂಡ. ಪ್ಯಾಂಟ್ ಬಂದು ತುಂಬ ಪ್ಲಾಜೋ ಥರ ಏನಿಲ್ಲ, ಸ್ವಲ್ಪ ಸ್ಟ್ರೈಟ್ ಫಿಟ್ ಥರ ಹಾಗೂ ಸ್ವಲ್ಪ ಪ್ಲಾಜೋ ಥರ ಎಲ್ಲ ಆಗಿ ತುಂಬ ಕಂಫರ್ಟೇಬಲ್ ಆಗಿ ವಿಯರ್ ಮಾಡ್ಬೋದಾದ ಪ್ಯಾಂಟ್ ಥರನೇ ಇದೆ.
ಇದು ನೋಡ್ಬೋದು, ಇದರ ದುಪ್ಪಟ್ಟ ಇದು ತುಂಬ ಚೆನ್ನಾಗಿ ಬಂದಿದೆ. ಪಿಂಕ್ ಹಾಗೂ ವೈಟ್ ಫ್ಲವರ್, ಗ್ರೀನ್, ಯೆಲ್ಲೋ ಎಲ್ಲ ಮಿಕ್ಸ್ ಆಗಿ ಒಂದು ಒಳ್ಳೆಯ ಕಲರ್ ಕಾಂಬಿನೇಷನಲ್ಲಿ ಬಂದಿದೆ. ತುಂಬ ಚೆನ್ನಾಗಿ ಬಂದಿದೆ ನೋಡ್ಬೋದು. ಹೀಗೆ ಇದರ ದುಪ್ಪಟ್ಟ ಬಂದಿದೆ. ಈ ಕುರ್ತಿ ಸೆಟ್ meeshoದಲ್ಲಿ ಲಾಂಚ್ ಆಗಿ ತುಂಬ ದಿನ ಏನಾಗಿಲ್ಲ. ಸೊ ಆದ್ದರಿಂದ ನಿಮಗೆ ಇಷ್ಟವಾಗಿದ್ದರೆ ಬೇಗ ಇದನ್ನು ಪರ್ಚೇಸ್ ಮಾಡ್ಬೋದು. ತುಂಬ ಒಳ್ಳೆಯ ಕ್ವಾಲಿಟಿಯಲ್ಲಿ ಬಂದಿದೆ. ನೋಡಲಿಕ್ಕೂ ಕೂಡ ತುಂಬ ಒಳ್ಳೆಯ ಒಂದು ಲುಕ್ ನೀಡುವ ಒಂದು ಕುರ್ತಿ ಸೆಟ್ ಇದು. ಸೊ ಇದನ್ನೀಗ ನಾನು ವಿಯರ್ ಮಾಡಿ ತೋರಿಸ್ತೇನೆ, ಆಗ ನಿಮಗೆ ಗೆಸ್ ಆಗ್ಬೋದು ಹೇಗಿರುತ್ತೆ ಅಂತ. ಸೊ ನೋಡ್ಬೋದು ಗೈಸ್, ವಿಯರ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಹಾಗೂ ತುಂಬ ಕಂಫರ್ಟೇಬಲ್ ಆಗಿ ಕೂಡ ಇತ್ತು ವಿಯರ್ ಮಾಡಿದಾಗ. ಇದರ ಸ್ಲೀವ್ಸ್ ಎಲ್ಲ ನೋಡ್ಬೋದು, ಇದರ ಪ್ಯಾಂಟ್ ಎಲ್ಲ ನೋಡ್ಬೋದು, ಹೀಗೆ ಬಂದಿದೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ವಿಡಿಯೋದಲ್ಲಿ ಹೇಗೆ ಕಾಣಿಸ್ತಾ ಇದೆ ಅಂತ ಗೊತ್ತಿಲ್ಲ, ಬಟ್ ಡೈರೆಕ್ಟ್ ಅಂತೂ ಗೈಸ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಈ ಡ್ರೆಸ್ಸಿಗೆ ಒಳ್ಳೆಯ ಸ್ಟಾರ್ ರೇಟಿಂಗ್ ಕೂಡ ಇದೆ, 3.8 ಸ್ಟಾರ್ ರೇಟಿಂಗ್ ಹಾಗೂ ಕಸ್ಟಮರ್ ಫೀಡ್ಬ್ಯಾಕ್ನಲ್ಲಿ ನೋಡ್ಬೋದು 5 ಸ್ಟಾರ್ ರೇಟಿಂಗ್ ಹಾಗೂ ಒಳ್ಳೆಯ ರೆಸ್ಪಾನ್ಸ್ ಕೂಡ ಬಂದಿದೆ. ಇದರ ರೇಟ್ ನೋಡ್ಬೋದು ಗೈಸ್, ಬರೀ ₹553ಗೆ ಆನ್ಲೈನ್ ಪೇಮೆಂಟಲ್ಲಿ ಹಾಗೂ ₹575ಗೆ ಕ್ಯಾಶ್ ಆನ್ ಡೆಲಿವರಿಯಲ್ಲಿ ಸಿಗ್ತಾ ಇದೆ. ಸೊ ನೋಡ್ಬೋದು ಎಷ್ಟು ಕಡಿಮೆ ರೇಟ್ನಲ್ಲಿ meeshoದಲ್ಲಿ ಸಿಗ್ತಾ ಇದೆ ಅಂತ. ಇದನ್ನು ನೀವು ಶಾಪ್ನಲ್ಲಿ ಕೇಳಿದರೆ ಮಿನಿಮಮ್ 1500 ಹೇಳಿ ಹೇಳ್ತಾರೆ. ಅಷ್ಟು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ವಿಯರ್ ಮಾಡಿದಾಗ. ತುಂಬ ಒಳ್ಳೆಯ ಕ್ವಾಲಿಟಿಯಲ್ಲಿಯೂ ಕೂಡ ಬಂದಿದೆ. ನಿಮಗೆ ಇಷ್ಟವಾಗಿದ್ದರೆ ನಿಮಗೂ ಕೂಡ ಇದನ್ನು ಪರ್ಚೇಸ್ ಮಾಡ್ಬೋದು. ಇದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಗೂ ಕಮೆಂಟ್ ಬಾಕ್ಸ್ನಲ್ಲಿ ಪಿನ್ ಮಾಡಿ ಇರ್ತೇನೆ. ನೆಕ್ಸ್ಟ್ ನಾನು ಇಲ್ಲಿ ಸ್ಯಾರಿಯನ್ನು ತೋರಿಸ್ತಾ ಇದ್ದೇನೆ. ಇದು ಬಂದು ಪರ್ಪಲ್ ಕಲರ್ನಲ್ಲಿ ಪರ್ಚೇಸ್ ಮಾಡಿರುವ ಸ್ಯಾರಿ ಇದು. ಪಿಕ್ಚರ್ನಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಹಾಗೂ ಈಗ ಬಂದಿರುವಾಗಲೂ ಕೂಡ ಡೈರೆಕ್ಟಾಗಿಯೂ ಕೂಡ ತುಂಬ ಚೆನ್ನಾಗಿ ಇದೆ. ಈಗ ಇದನ್ನು ಓಪನ್ ಮಾಡಿ ತೋರಿಸ್ತೇನೆ. ಈ ಸ್ಯಾರಿ ಬಂದು ನಾನು ಪರ್ಚೇಸ್ ಮಾಡಿರೋದು ಫ್ಯಾನ್ಸಿ ಸ್ಯಾರಿ ಇದು. ನೋಡ್ಬೋದು, ಒಳ್ಳೆಯ ಕಲರ್ನಲ್ಲಿ ಬಂದಿದೆ. ಇದರ ಬಾರ್ಡರ್ ನೋಡ್ಬೋದು, ಗೋಲ್ಡ್ ಕಲರ್ನಲ್ಲಿ ಬಂದಿದೆ. ತುಂಬ ಒಳ್ಳೆಯ ಕಲರ್ ಕಾಂಬಿನೇಷನಲ್ಲಿ ಬಂದಿದೆ, ತುಂಬ ಚೆನ್ನಾಗಿ ಇದೆ. ತುಂಬ ಸಿಂಪಲ್ ಆಗಿ ಹಾಗೂ ನೋಡ್ಲಿಕ್ಕಂತೂ ತುಂಬ ಸಖತ್ತಾಗಿ ಕಾಣಿಸುವ ಒಂದು ಸ್ಯಾರಿ ಇದು. ಈ ಸ್ಯಾರಿ ಟೈಪ್ ಬಂದು ಬಾಲಿವುಡ್ ಟೈಪ್ನಲ್ಲಿ ಬಂದಿದೆ. ತುಂಬ ಒಳ್ಳೆಯ ಸ್ಟಾರ್ ರೇಟಿಂಗ್ ಸಿಕ್ಕಿರುವ ಸ್ಯಾರಿ ಇದು. 4.2 ಸ್ಟಾರ್ ರೇಟಿಂಗ್ ಹಾಗೂ ಕಸ್ಟಮರ್ ಫೀಡ್ಬ್ಯಾಕ್ನಲ್ಲಿ ನೋಡ್ಬೋದು ಫುಲ್ಲಾಗಿ 5 ಸ್ಟಾರ್ ರೇಟಿಂಗ್ ಹಾಗೂ ಒಳ್ಳೆಯ ರೆಸ್ಪಾನ್ಸ್ ಕೂಡ ಇದೆ. ಸ್ಯಾರಿಯ ಫ್ಯಾಬ್ರಿಕ್ ಬಂದು ಜಾರ್ಜೆಟ್ ಫ್ಯಾಬ್ರಿಕ್ನಲ್ಲಿ ಬಂದಿದೆ. ಈ ಸ್ಯಾರಿಯಲ್ಲಿ ಬಂದಿರುವ ಬಾರ್ಡರ್ನಲ್ಲಿ ನೋಡ್ಬೋದು, ಲೇಸ್ ಬಾರ್ಡರ್ ಇದೆಯಲ್ಲ, ಅದೇ ಲೇಸ್ ಬಾರ್ಡರ್ನ ಬಾರ್ಡರ್ ಥರನೇ ಒಂದು ಬೆಲ್ಟ್ ಕೂಡ ಇದರಲ್ಲಿ ಸಿಕ್ಕಿದೆ. ನೋಡ್ಬೋದು ಇಲ್ಲಿ. ಸ್ಯಾರಿಯನ್ನು ವಿಯರ್ ಮಾಡಿದ ನಂತರ ಇದನ್ನು ಹೀಗೆ ಬೆಲ್ಟ್ ಥರ ಹಾಕೋದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆಗ ಈ ಸ್ಯಾರಿಯನ್ನು ನೋಡ್ಬೋದು, ಮದುವೆ ಫಂಕ್ಷನ್ ಅಥವಾ ಪಾರ್ಟಿ ವೇರ್ ಆಗಿ ಎಲ್ಲ ವಿಯರ್ ಮಾಡ್ಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ತುಂಬ ಒಳ್ಳೆಯ ಕಲರ್ನಲ್ಲಿ ಬಂದಿದೆ, ಒಳ್ಳೆಯ ಮೆಟೀರಿಯಲಲ್ಲಿಯೂ ಕೂಡ ಬಂದಿದೆ. ಎಷ್ಟು ವಾಶ್ ಮಾಡಿದರೂ ಕೂಡ ಏನಾಗೋದಿಲ್ಲ. ಸೊ ಈಗ ಇದನ್ನು ಫುಲ್ಲಾಗಿ ಓಪನ್ ಮಾಡಿ ತೋರಿಸ್ತೇನೆ. ಇದರ ಬ್ಲೌಸ್ ಮತ್ತು ಇದರ ಸೆರಗೆಲ್ಲ ನೋಡೋಣ ಹೇಗೆ ಬಂದಿದೆ ಅಂತ. ಇದರ ಬಾರ್ಡರ್ ನೋಡ್ಬೋದು, ಒಳ್ಳೆಯ ಲೇಸ್ ಬಾರ್ಡರ್ನಲ್ಲಿ ಬಂದಿದೆ. ಇದರ ಬ್ಲೌಸ್ ಪೀಸ್ ನೋಡ್ಬೋದು, ಇಲ್ಲಿದೆ.
ಇದು ಬಂದು ಈ ಬ್ಲೌಸ್ ಪೀಸ್ ಬಂದು ರನ್ನಿಂಗ್ ಬ್ಲೌಸ್ ಪೀಸ್ ಇದು. ಇದರ ಬ್ಲೌಸ್ ಪೀಸ್ ಎಲ್ಲ ನೋಡ್ಬೋದು, ತುಂಬ ಸಖತ್ತಾಗಿ ಬಂದಿದೆ. ಇದನ್ನು ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿಸಿದರೆ ತುಂಬ ಚೆನ್ನಾಗಿ ವೇರ್ ಮಾಡ್ಬೋದು. ನೋಡ್ಬೋದು, ಹೀಗೆ ಇದರ ಬ್ಲೌಸ್ ಪೀಸ್ ಇದು. ತುಂಬ ಒಳ್ಳೆಯ ಕ್ವಾಲಿಟಿಯಲ್ಲಿ ಬಂದಿರುವ ಸ್ಯಾರಿ ಇದು. ಒಳ್ಳೆಯ ಜಾರ್ಜೆಟ್ ಫ್ಯಾಬ್ರಿಕ್ನಲ್ಲಿಯೇ ಬಂದಿದೆ. ಸೊ ಅದರಿಂದ ವಾಶ್ ಮಾಡಿದರೆ ಏನಾಗೋದಿಲ್ಲ. ಮತ್ತು ಇದೆಲ್ಲ ನೋಡ್ಬೋದು, ಹೀಗೆ ಬಂದಿದೆ. ಇದರ ಸೆರಗೀಗ ತೋರಿಸ್ತೇನೆ. ಇಲ್ಲಿ ನೋಡ್ಬೋದು, ಇದು ಬಂದು ಇದರ ಸೆರಗಿದು ತುಂಬ ಚೆನ್ನಾಗಿ ಇದೆ. ಈಗ ಹೀಗೆ ತೋರಿಸಿದ್ರೆ ಗೊತ್ತಾಗೋದಿಲ್ಲ, ನಾನು ಜಸ್ಟ್ ಅದನ್ನು ಕೈಯಲ್ಲಿ ಹಿಡಿದು ತೋರಿಸ್ತೇನೆ. ನೋಡ್ಬೋದು, ಹೀಗೆ ಇದೆ ಇದರ ಸೆರಗು, ತುಂಬ ಚೆನ್ನಾಗಿ ಬಂದಿದೆ. ಈ ಸ್ಯಾರಿಯ ರೇಟ್ ಅಂತೂ ಗೈಸ್ ತುಂಬ ಕಡಿಮೆ ಅಂದರೆ ಕಡಿಮೆ ರೇಟ್ನಲ್ಲಿ meeshoದಲ್ಲಿ ಸಿಗ್ತಾ ಇದೆ. ಒಂದು ಡ್ರೆಸ್ಸಿನ ರೇಟ್ ಕೂಡ ಈ ಸ್ಯಾರಿಗೆ ಇಲ್ಲ, ಅಷ್ಟು ಕಡಿಮೆ ರೇಟ್ನಲ್ಲಿ ಸಿಗ್ತಾ ಇದೆ. ಮತ್ತು ಇದರ ಕ್ವಾಲಿಟಿ ಎಲ್ಲ ನೀವು ನೋಡಿರ್ಬೋದು, ತುಂಬ ಚೆನ್ನಾಗಿ ಬಂದಿದೆ. ನಾನು ಈಗ ಇದರ ಲಿಂಕನ್ನು ಹಾಕಿರ್ತೇನೆ, ಈ ಸ್ಯಾರಿ ಲಿಂಕನ್ನು. ಆಗ ನೀವೇನು ಮಾಡ್ತೀರಾ, ನೀವು ಇದೇ ಲಿಂಕನ್ನು ಪ್ರೆಸ್ ಮಾಡಿ ನಂತರ ಕೆಳಗೆ ನೋಡುವಾಗ ಇದೇ ಸ್ಯಾರಿ ಇನ್ನೂ ಕಡಿಮೆ ರೇಟ್ಗೆ ಅಂತ ಇರುತ್ತೆ. ಆಗ ನೀವು ಅದನ್ನು ಪರ್ಚೇಸ್ ಮಾಡ್ತೀರಾ. ಆಗ ಅದನ್ನು ಪರ್ಚೇಸ್ ಮಾಡಿ ನೋಡಿದ ನಂತರ ಅದು ನೋಡುವಾಗ ಇದೇ ಥರ ಇರೋದೇ ಇಲ್ಲ. ಸೊ ಆದ್ದರಿಂದ ನೋಡಿ ಪರ್ಚೇಸ್ ಮಾಡಿ, ಅದರ ರೇಟಿಂಗ್ಸ್ ಎಲ್ಲ ನೋಡಿ ಹಾಗೂ ಅದರ ಕಸ್ಟಮರ್ಸ್ ರೆಸ್ಪಾನ್ಸ್ ಎಲ್ಲ ನೋಡಿಬಿಟ್ಟು ಪರ್ಚೇಸ್ ಮಾಡಿ. ಸೊ ಇದನ್ನು ನೋಡ್ಬೋದು, ಹೇಗೆ ಇದೆ ಈ ಸ್ಯಾರಿ. ಇದರ ರೇಟ್ ಕೂಡ ತುಂಬ ಕಡಿಮೆ ಇದೆ. ಇದರ ರೇಟ್ ನೋಡ್ಬೋದು, ಬರೀ 402 ರೂಪಾಯಿಗೆ ಆನ್ಲೈನ್ ಪೇಮೆಂಟಲ್ಲಿ ಹಾಗೂ 434 ರೂಪಾಯಿಗೆ ಕ್ಯಾಶ್ ಆನ್ ಡೆಲಿವರಿಯಲ್ಲಿ ಸಿಗ್ತಾ ಇದೆ. ನೋಡ್ಬೋದು, ತುಂಬ ಕಡಿಮೆ ರೇಟ್ನಲ್ಲಿ ಸಿಗ್ತಾ ಇದೆ. ನಿಮಗೆ ಇಷ್ಟವಾಗಿದ್ದರೆ ನಿಮಗೂ ಕೂಡ ಇದನ್ನು ಪರ್ಚೇಸ್ ಮಾಡ್ಬೋದು. ಇದರ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಗೂ ಕಮೆಂಟ್ ಬಾಕ್ಸ್ನಲ್ಲಿ ಪಿನ್ ಮಾಡಿ ಇರ್ತೇನೆ. ನೆಕ್ಸ್ಟ್ ನಾನಿಲ್ಲಿ ತೋರಿಸ್ತಾ ಇರೋದು ಇದು ಬಂದು 3 ಪೀಸ್ ಕುರ್ತಿ ಸೆಟ್ ಇದು. ಫಸ್ಟಿಗೆ ನಾನು ತೋರಿಸಿದ ಹಾಗೆಯೇ ಇದು ಪ್ಯಾಂಟ್, ಕುರ್ತಿ ಹಾಗೂ ದುಪಟ್ಟ ಸೆಟ್ನೊಂದಿಗೆ ಬಂದಿದೆ. ಸೊ ಈಗ ಇದನ್ನು ಓಪನ್ ಮಾಡಿ ತೋರಿಸ್ತೇನೆ. ಪಿಕ್ಚರ್ನಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ಒಳ್ಳೆಯ ಕಲರ್ನಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ನೋಡ್ಬೋದು, ಅದೇ ಕಲರ್ನಲ್ಲಿ ಅದೇ ಥರನೇ ಬಂದಿದೆ. ಈಗ ಇದನ್ನು ಓಪನ್ ಮಾಡಿ ನೋಡೋಣ. ಇದು ಕೂಡ ನಾನು ಎಸ್ ಸೈಜ್ನಲ್ಲಿಯೇ ಪರ್ಚೇಸ್ ಮಾಡಿರೋದು. ನೋಡ್ಬೋದು, ನಾನು ಎಲ್ಲವೂ ಕೂಡ ಎಸ್ ಸೈಜ್ನಲ್ಲಿಯೇ ಪರ್ಚೇಸ್ ಮಾಡೋದು. ಎಸ್ ಸೈಜ್ ಇಲ್ಲದೇ ಇರುವ ಡ್ರೆಸ್ ಇದ್ದರೆ ಅದನ್ನು ನಾನು ಎಮ್ ಸೈಜ್ನಲ್ಲಿ ಪರ್ಚೇಸ್ ಮಾಡ್ತೇನೆ. ಇದರಲ್ಲಿ ಸೈಜ್ XSನಿಂದ start ಆಗ್ತಾ ಇದೆ. XS, S, M, L, XL, XXL, XXXL ವರೆಗೂ ಕೂಡ ಸೈಜ್ ಅವೈಲೇಬಲ್ ಆಗಿದೆ. ಈ ಕುರ್ತಿ ಸೆಟ್ಗೆ ಒಳ್ಳೆಯ ಸ್ಟಾರ್ ರೇಟಿಂಗ್ ಕೂಡ ಇದೆ. 3.8 ಸ್ಟಾರ್ ರೇಟಿಂಗ್ ಹಾಗೂ ಒಳ್ಳೆಯ ರೆಸ್ಪಾನ್ಸ್ ಕೂಡ ಇದೆ. 5 ಸ್ಟಾರ್ ರೇಟಿಂಗ್ ಹಾಗೂ ಒಳ್ಳೆಯ ರೆಸ್ಪಾನ್ಸ್ ಬಂದಿದೆ. ಇದು ಈಗ ಲಾಂಚ್ ಆಗಿರುವ ಒಂದು ಕುರ್ತಿ ಸೆಟ್ ಇದು. ಸೊ ಅದರಿಂದ ತುಂಬ ಚೆನ್ನಾಗಿ ಬಂದಿದೆ. ಇದರ ಕಲರ್ ಕಾಂಬಿನೇಷನ್ ಎಲ್ಲ ನೋಡ್ಬೋದು, ಆರೆಂಜ್ ಹಾಗೂ ಗೋಲ್ಡ್ ಕಲರ್ ಕಾಂಬಿನೇಷನಲ್ಲಿ ಈ ಕುರ್ತಿ ಸೆಟ್ ಬಂದಿದೆ. ಫಸ್ಟಿಗೆ ಈ ಕುರ್ತಿಯನ್ನು ಫುಲ್ಲಾಗಿ ಓಪನ್ ಮಾಡಿ ನೋಡೋಣ ಹೇಗೆ ಬಂದಿದೆ ಅಂತ.
ಇದು ನೋಡ್ಬೋದು, ಕಾಟನ್ ಬ್ಲೆಂಡ್ ಮೆಟೀರಿಯಲಲ್ಲಿ ಬಂದಿರುವ ಕುರ್ತಿ ಇದು. ಇದು ಕಾಫ್ ಲೆಂತ್ವರೆಗೆ ಇದೆ ಅಂತ ಇದರಲ್ಲಿ ಇದೆ, ಬಟ್ ಇದು ನೀ ಲೆಂತ್ವರೆಗೆ ಇದೆ. ತುಂಬ ಲೆಂತ್ ಏನಿಲ್ಲ. ಫಸ್ಟಿಗೆ ನಾನು ತೋರಿಸಿದ ಕುರ್ತಿ ಉಂಟಲ್ಲ, ಅದರಷ್ಟು ಲೆಂತ್ ಏನಿಲ್ಲ, ಇದು ನೀ ಲೆಂತ್ವರೆಗೆ ಇದೆ ಅಷ್ಟೇ. ಮತ್ತು ಇದರ ಸ್ಲೀವ್ಸ್ ನೋಡ್ಬೋದು, 3/4 ಸ್ಲೀವ್ಸ್ನಲ್ಲಿ ಬಂದಿದೆ. ಇದರ ನೆಕ್ ಶೇಪ್ ನೋಡ್ಬೋದು, ರೌಂಡ್ ಶೇಪ್ನಲ್ಲಿ ಬಂದಿದೆ, ರೌಂಡ್ ನೆಕ್ನಲ್ಲಿ ಬಂದಿದೆ. ಈ ಕುರ್ತಿಯಲ್ಲಿ ಬಂದಿರುವ ಈ ನೆಕ್ನ ಡಿಸೈನ್ ನೋಡ್ಬೋದು. ಇದು ಮಾತ್ರ ಇದರಲ್ಲಿ ಸ್ವಲ್ಪ ಗ್ರ್ಯಾಂಡ್ ಥರ ಕಾಣೋದು. ತುಂಬ ಚೆನ್ನಾಗಿದೆ. ವಿಯರ್ ಮಾಡುವಾಗ ತುಂಬ ಕಂಫರ್ಟೇಬಲ್ ಆಗಿ ವಿಯರ್ ಮಾಡಬಹುದು. ಇದರ ಲೆಂತ್ ನೋಡೋಣ. ಇದರ ಲೆಂತ್ನಲ್ಲಿ ಬಂದು ತುಂಬ ಸಿಂಪಲ್ ಆಗಿಯೇ ಇದೆ. ಇದರ ದುಪ್ಪಟ್ಟ ಬಂದು ಸ್ವಲ್ಪ ಗ್ರ್ಯಾಂಡ್ ಥರ ಕಾಣಿಸ್ತಾ ಇರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಪಾರ್ಟಿ ವೇರ್ಗೆ, ಮದುವೆ ಫಂಕ್ಷನ್ಗೆಲ್ಲ ವಿಯರ್ ಮಾಡ್ಬೋದು. ಸಿಂಪಲ್ ಆಗಿ ತುಂಬ ಒಂದು ಗ್ರ್ಯಾಂಡ್ ಲುಕ್ ನೀಡುವ ಒಂದು ಡ್ರೆಸ್ ಥರ ಇದೆ. ಈ ಕುರ್ತಿಯ ಬ್ಯಾಕೆಲ್ಲ ನೋಡ್ಬೋದು, ಹೀಗೆ ಇದೆ. ನೆಕ್ಸ್ಟ್ ಇದರ ಬಾಟಮ್ ವೇರ್ ಹೇಗೆ ಬಂದಿದೆ ಅಂತ ನೋಡೋಣ. ಬಾಟಮ್ ವೇರ್ ಕೂಡ ಕಾಟನ್ ಬ್ಲೆಂಡ್ ಮೆಟೀರಿಯಲಲ್ಲಿಯೇ ಬಂದಿದೆ. ಕುರ್ತಿ ಅದೇ ಮೆಟೀರಿಯಲಲ್ಲಿಯೇ ಬಂದಿದೆ. ತುಂಬ ಕಂಫರ್ಟೇಬಲ್ ಆಗಿಯೇ ವಿಯರ್ ಮಾಡಬಹುದಾದ ಪ್ಯಾಂಟ್ ಇದು. ತುಂಬ ಟೈಟ್ ಏನಿಲ್ಲ ಹಾಗೂ ತುಂಬ ಲೂಸ್ ಕೂಡ ಇಲ್ಲ. ಸ್ವಲ್ಪ ಪ್ಲಾಜೋ ಥರನೇ ಇದೆ. ನೋಡ್ಬೋದು, ತುಂಬ ಚೆನ್ನಾಗಿದೆ. ಇದರ ಪ್ಯಾಂಟ್ನ ಲೆಂತ್ನಲ್ಲಿ ನೋಡ್ಬೋದು, ಹೀಗೆ ಗೋಲ್ಡ್ ಕಲರ್ನಲ್ಲಿ ಬಂದಿರುವ ಲೇಸ್ ಬಾರ್ಡರ್ ಥರ ಇದೆ. ತುಂಬ ಚೆನ್ನಾಗಿ ಬಂದಿದೆ ಪ್ಯಾಂಟ್ ಕೂಡ. ಈಗ ಇದರ ದುಪ್ಪಟ್ಟ ಹೇಗೆ ಬಂದಿದೆ ಅಂತ ನೋಡೋಣ. ನೆಕ್ಸ್ಟ್ ಇದರ ದುಪ್ಪಟ್ಟ ನೋಡ್ಬೋದು, ಹೀಗೆ ಇದೆ. ತುಂಬ ಒಳ್ಳೆಯ ಕ್ವಾಲಿಟಿಯಲ್ಲಿ ಬಂದಿದೆ. ನೋಡಲಿಕ್ಕೂ ಕೂಡ ತುಂಬ ಚೆನ್ನಾಗಿ ಇದೆ. ನನಗೆ ಇದರ ದುಪ್ಪಟ್ಟ ತುಂಬ ಇಷ್ಟ ಆಯಿತು. ನೋಡ್ಬೋದು, ತುಂಬ ಒಳ್ಳೆಯ ಕ್ವಾಲಿಟಿಯಲ್ಲಿ ಬಂದಿದೆ. ಕುರ್ತಿ ಮತ್ತು ಅದರ ಬಾಟಮ್ ವೇರ್ ತುಂಬ ಸಿಂಪಲ್ ಆಗಿರೋದ್ರಿಂದ ಈ ದುಪ್ಪಟ್ಟನ್ನು ವಿಯರ್ ಮಾಡುವಾಗ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೋಡ್ಬೋದು, ಹೀಗೆ ಇದೆ ಇದರ ದುಪ್ಪಟ್ಟ. ಸೊ ಈಗ ಇದನ್ನು ನಾನು ವಿಯರ್ ಮಾಡಿ ತೋರಿಸ್ತೇನೆ, ಆಗ ನಿಮಗೆ ಗೆಸ್ ಆಗ್ಬೋದು ಹೇಗಿರುತ್ತೆ ಅಂತ. ನೋಡ್ಬೋದು ಗೈಸ್, ಇದನ್ನು ವಿಯರ್ ಮಾಡಿದಾಗ ಹೀಗೆ ಇರುತ್ತೆ. ತುಂಬ ಕಂಫರ್ಟೇಬಲ್ ಆಗಿ ವಿಯರ್ ಮಾಡ್ಬೋದು. ಬಟ್ ಇದರ ಟಾಪ್ನ ಲೆಂತ್ ನೋಡ್ಬೋದು, ಕುರ್ತಿಯ ಲೆಂತ್ ಬಂದು ಕಾಫ್ ಲೆಂತ್ವರೆಗೆ ಇಲ್ಲ, ಜಸ್ಟ್ ನೀ ಲೆಂತ್ವರೆಗೆ ಇದೆ. ಸ್ವಲ್ಪ ಲೆಂತ್ ಕೂಡ ಜಾಸ್ತಿ ಇದ್ದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಬಟ್ ಆದ್ರೂ ವೇರ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಈಗ ಇದರ ರೇಟ್ ನೋಡೋಣ. ಬರೀ ₹482ಗೆ ಆನ್ಲೈನ್ ಪೇಮೆಂಟಲ್ಲಿ ಹಾಗೂ ₹503ಗೆ ಕ್ಯಾಶ್ ಆನ್ ಡೆಲಿವರಿಯಲ್ಲಿ ಸಿಗ್ತಾ ಇದೆ. ನೋಡ್ಬೋದು, ತುಂಬ ಕಡಿಮೆ ಅಂದರೆ ಕಡಿಮೆ ರೇಟ್ನಲ್ಲಿ ಸಿಗ್ತಾ ಇದೆ. ವಿಯರ್ ಮಾಡುವಾಗ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಇದರ ಲಿಂಕು ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಗೂ ಕಮೆಂಟ್ ಬಾಕ್ಸ್ನಲ್ಲಿ ಪಿನ್ ಮಾಡಿರ್ತೇನೆ.
ಇವತ್ತಿನ ಈ ವಿಡಿಯೋ ಹಾಗೂ ಇವತ್ತಿನ ಈ ಕುರ್ತಿ ಸೆಟ್ಗಳು, ಸ್ಯಾರಿ ಇಷ್ಟವಾಗಿದ್ದರೆ ಪ್ಲೀಸ್ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟನ್ನು ಮಾಡಿ ಹಾಗೂ ಸಪೋರ್ಟ್ ಮಾಡಿ. ಬೆಲ್ಲೈಕನನ್ನು ಆನ್ ಮಾಡಿ ಇಡಿ. ಸೊ ಅದರಿಂದ ಮೀಶೋದಿಂದ ಪರ್ಚೇಸ್ ಮಾಡಿರುವ ಹೊಸ ಹೊಸ ಪ್ರಾಡಕ್ಟ್ಗಳ ವಿಡಿಯೋ ಹಾಕ್ತಾ ಇರ್ತೇನೆ. So thank you for watching the video. Please subscribe to my channel.